ಹೇ ಗೈಸ್, ಈ ಸಂಡೇ ಯಾನು ಲಾಸ್ಟ್ ವೀಡಿಯೋ ಪಂಡಿಲಕ ಎಂಕಲು ದಾದನ ಮಂತೊಂದುಲ್ಲ. ಸೊ ಐಕೋಸ್ಕರ ಮಾರ್ನಿಂಗ್ ಲಕ್ ಲಕ್ಕದ ಫ್ರೆಶ್ ಅಪ್ ಅದು ಫುಲ್ ರೆಡಿ ಆವೊಂದುಲ್ಲೆ. ಬಲೆ ನಿಕ್ಲೆ ನೊಟ್ಟುಡು ರೆಡಿ ಆಲೆ. ಬಕೊಂಜಿ ಪನೊಡು ನಿಕ್ಲೆಗ್, ಎಂಕಲ್ ಇತ್ತೆ ಪೋಂದಿಪ್ಪುನ ಜಾಗಗ್ ಎಂಕುಲು ಲಿಪ್ಸ್ಟಿಕ್ ಪಾಡೊಂದಿಜ್ಜಿ. ಸೊ ಲೈಟ್ ಆದ್ ವ್ಯಾಸ್ಲೀನ್ ಪೌಡ್ರ್ ಒಂದು ಐಲೈನರ್ ಪನೊಂದು ಪಾಡೊಂದು ಜಸ್ಟ್ ಲಿಪ್ ಬಾಮ್ ಪಾಡ್ತಾ ಒಂದು ಪೋಂದುಲ್ಲ. ಅಂಚನೆ ನಿಕ್ಲೆಗ್ ಒಂಜಿ ಪನೊಡು, ಯಾನ್ ಏಪಲ ಐಬ್ರೋನು ಪಾರ್ಲರ್ ಪೋದು ಮನ್ಪುನಿಜ್ಜಿ. ದಾಯೆ ಪಂಡ ಎಂಕ್ ಆತ್ ಲೈಕ್ ಆಪುಜಿ ಅಕುಲು ಮನ್ಪಿನ. ಸೊ ಯಾನ್ ಎನ್ನ ಕೈಯಾರಡೆ ಎಕ್ಸ್ಟ್ರಾಸ್ ಮಾತ ಮಾತ್ರ ದೆಪ್ಪೆ. ಸೊ ಉಂದೆನ್ನ ಫೈನಲ್ ಲುಕ್. ಅಂಚನೆ ರೆಡಿ ಆವೊಂದು ಮಾತ ಲೇಟ್ ಆಪುಂಡು ಪನೊಂದು ಬೇಗ ಬೇಗ ಅಲ್ಪರ್ದು ಪಿದಾಡಿಯ. ಎನ್ನ ಕೂಲಿದ ಕ್ಲಿಪ್ ದೆತ್ತಿ ಬಕ್ಕ ಎಂಕ್ ಟೂತ್ ಅಲೈನರ್ ಕೊರ್ದಿತ್ತೆರ್. ಸೊ ಡೈಲಿ ಅವೇನು ಯೂಸ್ ಮನ್ಪೆ ಯಾನ್. ಸೊ ಉಂದೆನ ಫೈನಲ್ ಲುಕ್. ಬೇಗ ಬೇಗ ಪೋಯತೆ.
ಸುಖೇತ ದೂರ ಇದೆ ಸಾಹಸ. ಮತ್ತೆ ಫೈನಲಿ ಇದನ್ನ ಪೋರೆಗ್ ರೆಡಿ ಆತ. ತಿಂಡಿ ತಿನ್ಕಾಯನೊಂದು ಶ್ರೀ ಲಂಚ್ ಹೋಮ್ ಬರ್ತ ಅಂಕಲ್ ಅಂಗಡಿದು. ದೂರ ಪೋದಿಲ್ಲ.
ಸಾಧನೆ ಒಂಜಿ ತಿಂಗಳು ಬುಡ್ದು ಪಂಚ.
ಎಸ್, ಒಂಜಿ ತಿಂಗಳು ಮುಟ್ಟ ಕಾಪಲೆ ಎಂಕಲ್ ದಾದ ಸಾಧನೆ ಮನ್ಪರೆ ಪೋದಿಲ್ಲ ಬಂದು. ಎಂಕಲ್ ಈಗ ಆಲ್ರೆಡಿ ಅಂಕಲ್ ಎಂಕಲ್ ಸಾರಿ.
ಹೊಸ ಹೊಸ ಜನ.
ಒಂದೇ ಕಲ್ಲ ಎಂಕ್ ನೀಲಿ ಅಂಗಿತದ ಕನ್ಫ್ಯೂಸನ್. ಸುಖಿತ ಎಂಚ ಫೀಲ್ ಆವೊಂದುಂಡು? ಪೊಂಜೋವೆ ಅದು ವಿಡಿಯೋ ಅಂತ ಒಂದು ತುಲ ಎಂಚಿನ ಫೀಲ್ ಆವೊಂದುಂಡು?
ಎಂಕ್ ದಡಬಡ ದಡಬಡ. ಸೊ ಎಂಕಲ್ ಇನಿ ಬತ್ತಿನ ಕೆಲಸನ ಮುಗಿತದ, ನನ್ನ ರಿಟರ್ನ್ ಪಿದಾರ್ದ.
ಅಯ್ಯೋ, ಮೋನೆ ತುಲ ಆತೀನಿ ಎಂಕಲ್ಲ. ಇನ್ನಿತ ಮೋನ ತುಂಬ ಲಿಪ್ಸ್ಟಿಕ್ ದಾಂತೆ, ಆ ಲಿಪ್ಸ್ಟಿಕ್ ದಾಂತೆ. ಎಂಕಲ್ ಫೈನಲಿ ಯಾನ
ಸೀರೆ ತುತ್ತುದು ಅಲ್ಲ ಕಾರು ಸೀರೆ ಸೀರೆ ತುತ್ತುದು ರೀಲ್ಸ್ ಮಲ್ಪು. ರಜನಿ ಸೀರೆ ಉಂಡಲ್ಲ ಪರ್ಪಲ್ ಲಾಸ್ಟ್ ಟೈಮ್.
ಸುಮಾರು ರೀಲ್ಸ್ ಸೇವ್ ಮಾಡ್ತಿದ್ದೆ. ಮೊಲೆಗೆ ಅವೇ ಬೆಲೆ ಖಾಲಿ ಕುಲೊಂದು ರೀಲ್ಸ್ ಒಂದೊಂದೇ ಸೆಂಡ್ ಮಲ್ಪುನು. ಲಾಸ್ಟಿಗೆ ರೀಲ್ಸ್ ಮಲ್ಪುನ ಟೈಮಿಗೆ ಹೋಗಲ್ಲ, ರೀಲ್ಸ್ ತಿಕ್ಕುಜಿ ಓ ಮಲ್ಪುನ ಪಂದು. ಏನು ಗೊತ್ತುಂಡ, ಯಾನ್ ಪಂಡ್ರೆ ಬತ್ತೀನಿ, ಯಾನ್ ಪ್ರೀವಿಯಸ್ ವೀಡಿಯೋ ಪನ್ನಿಲೆಕ್ಕ ಎಂಕುಲು ದೂರನ ಪೋದಿತ್ತ, ಆ ಬೇಲೆ ಆಯ್ಜಿ ಪಂಡೆ. ಬಟ್ ಈ ಸಲ ಎಂಕುಲು ಟ್ರೈ ಮಂತ ಪೋಯ. ಅವು ಏನ ಏನ ಶುರು ಮಂತದ ಅದು ಏನಕ್ಕೆ ಜಾಯ್ನ್ ಆತ ಅವು ಮತ್ತೆ ಯಾನ್ ಇತ್ತೆ ಪಂಡ್ರೆ ಪೋಪುಜಿ. ಅವು ಮತ್ತೆ ಒಂತೆ ಆಲ್ಮೋಸ್ಟ್ ಕಂಪ್ಲೀಟ್ ಆವೊಂದು ಬರಡು, ಕಂಪ್ಲೀಟ್ ಆಪಿನಂತ, ಸಾರಿ, ಏನ ಒಂದು ಬರಡ್ದೆ ಒಂಚೂರು ಐಟ್ ಎಕ್ಸ್ಪೀರಿಯನ್ಸ್ ಮತ್ತೆ ಆವಡು. ಬೊಕ್ಕ ಯಾನ್ ಪನ್ಪೆ ದಾದ ಮಂತರೆ ಪೋದಿತ್ತೆ, ದಾದ ಮಂತೊಂದುಲ್ಲೆ ಬಂದದ್ದು. ಸೊ ಒಂದು ರೀತಿಯನ್ನ ಇನ್ನಿತ ದಿನ ಒಂಥರ ಖುಷಿಲ ಒಂದುಂಟು, ಮೈಂಡ್ ಫ್ರೀ ಅದು. ಸೊ ಒಂದು ರೀತಿ ನಿಕ್ಲೆಗ್ ಪಂಡ್ರೆಗಿತ್ತೀನಿ ಯಾನ್. ನಾನು ನಿಕ್ಲೆಗ್ ಬೊಕ್ಕ ತಿಕ್ವೆ, ಬಾಯ್. ತುಲೆ ಗಾಯ್ಸ್, ಬೆಂಗಳೂರುಡು ಗಣೇಶ್ ಚತುರ್ಥಿ ಎಂಚ ರೆಡಿ ಆತನ ಮಾತ. ಹಾಯ್ ಗಾಯ್ಸ್, ಇನಿ ದೂರ ಪಿದಾಡ್ದೆ ಎಂದೆನ್ನಿದಾರ ದೂರ ಲೆಚ್ಚಿ, ಜಸ್ಟ್ ರೀಲ್ಸ್ಗೋಸ್ಕರ ರೆಡಿ ಆಗ್ತೀನಿ. ಏನ ಫ್ರೆಂಡ್ ನಿಕ್ಲೆಗ್ ತಪ್ಪವೆ ನಲ್ಪು ಸ್ಟ್ಯಾಂಡ ಅವಳು ಲೈಟ್ ದೀತದಲ್ಲ ಒಂಚೂರು ಕಣ್ಣು ಅವು ಕಣ್ಣು ಒಂಚೂರು ಅಲ್ಲಿ ಡೋರ್ ದಲ್ಪ ದೀತದ. ಸೊ ಗೈಸ್, ಇನಿತ, ಸಾರಿ, ಇನಿ ವ್ಲಾಗ್ದಾತ್ ಇನಿ ರೀಲ್ಸ್ದ ಸಾರಿ ಒಂದು ಎನ್ನ ಫ್ರೆಂಡ್ನ ಸಾರಿ. ಎಂಚ ಉಂಡು ಬಂದು ಕಮೆಂಟ್ ಬಂದು ಬರಲಿ. ತುಳುನಾಡ ಪೊಣ್ಣು. ಮಿಡ್ಕೊಂದುಂಡು ಪೊಣ್ಣು. ಸೊ ಇನಿ ಅಂಕಲಿತ್ತೆ ದೂರನ ಪೋರಿಗಿತ್ತಂಡು ಅಡೆಗೆ ಪೋದು ಬತ್ತದು. ಲಾಸ್ಟ್ ವೀಕ್ ಎಂಕಲಿಗೆ ಅವು ದಾದನ ಗೊತ್ತುಜ್ಜಿ, ಬ್ಯಾಡ್ ಲಕ್ಕ ದಾದನಂದು ಅವು ನಮ್ಮ ಪೋಯಿನ ಕೆಲಸ ಆದಿತ್ತುಜಿ. ಸೊ ಈ ಸಲ ಎಲ್ಲ ಪೋಯ ನಮ್ಮ ಆತಂಡು. ಅವು ದಾದ ಎಂಚಿನ ಪಂದಿದ್ ಯಾನ್ ಇತ್ತನೆ ರಿವೀಲ್ ಮನ್ಪರೆ ಪೋಪುಜಿ, ಇತ್ತೆ ಪನ್ಪಿನಲ ಇಜ್ಜಿ ಯಾನ್. ಸೊ ಒಂತೆ ಟೈಮ್ ಪೋವಾಡು, ಯಾನ್ ಬೊಕ್ಕ ಏನ ಮನ್ಪರೆ ಪಿದಡ್ದಿನಿ ಮಾತ ಪನ್ಪೆ. ಸೊ ಒಂದಿತ್ತಿಯನ್ನ ಇನಿತ ರೀಲ್ದ ಔಟ್ಫಿಟ್ ಕಾಜು ಒಂಚೂರು ಮಲ್ಲ ಫ್ರೆಂಡ್. ಸೊ ಒಂದೆನ್ನ ರೀಲ್ದ ಇನಿ ಔಟ್ಫಿಟ್ ಎಂಚ ಉಂಡು ಪಂದಿದ್ದು ಕಮೆಂಟ್ ಮನ್ಪ್ಲೆ. ಇಷ್ಟ ಆಡ್ಲ ಲೈಕ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಸಬ್ಸ್ಕ್ರೈಬ್ ಮನ್ಪ್ಲೆ. Love you all.
ಇನಿತ ವ್ಲಾಗ್ ಇತ್ತೆ ಇತ್ತೀನಿ, ಎಂಕ್ ನನ್ನ ದಾಲ ಪನೇರೆಗಿಜ್ಜಿ. ಸೊ ಒಂದೇ ಎಂಕನ ಸಂಡೆದ ರೀಲ್ಸ್ ಇನಿ. ಸೊ ಒಂದು ಸಾರಿ ಸಾರಿ ಇಂದು ಪೂರ ನಿಕ್ಲೆಗ್ ಇಷ್ಟ ಆದಿತ್ತನ ಲೈಕ್ ಮಲ್ಪುಲೆ, ಅಂಚನೆ ಕಮೆಂಟ್ ಮಂತ್ ಪನ್ಲೆ ಎಂಚ ತೋಜೊಂದುಲ್ಲೆ ಪನೊಂದು. ಸೊ ನಿಕ್ಲೆಗ್ ನನ್ನ ತಿಕ್ಕುವೇನ next the video. Bye bye, love you guys.